ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಕಲಾವತಿ ಅನ್ನೋರು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಪ್ರಶ್ನೆ ಏನಪ್ಪಾ ಅಂದ್ರೆ, ಮೇಡಮ್, ಕೈಮದ್ದು ಬಿದ್ದಂತಹ ಸಮಯದಲ್ಲಿ ನಮ್ಗೆ ಊಟ ಸೇರ್ತಾ ಇರೋದಿಲ್ಲ, ಒಂದ್ ತುತ್ತು ಊಟ ಮಾಡಿದ್ರೆ ಸಾಕು ವಾಕಳಿಕೆ ಬಂದಂಗಾಗೋದು, ವಿಪರೀತವಾಗಿರ್ತಕ್ಕಂತಹ ತೇಗು ಬರುತ್ತೆ. ನೀವು ಕೆಲವೊಂದು ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀರಾ, ಈ ಕೈಮದ್ದು ಬಿದ್ದಂತಹ ಸಮಯದಲ್ಲಿ ಹೊಟ್ಟೆಲೆಲ್ಲ ಸಿಕ್ಕಾಬಟ್ಟೆ ಸಂಕಟ ಆಗುತ್ತೆ, ಏನಾದ್ರೂ ಇಂಟೆನ್ಷನ್ ಇಟ್ಕೊಂಡು ಹಾಕಿದಾಗ ನರನಾಡಿಗಳಿಗೆಲ್ಲ ಹರಡಿ ಏನೇನೋ ಸಮಸ್ಯೆಗಳೆಲ್ಲ ಉಂಟಾಗುತ್ತೆ ಅಂತೇಳಿ ನಾನು ನಿಮ್ಮ ಸುಮಾರು ವಿಡಿಯೋಸ್ಗಳೆಲ್ಲ ನೋಡಿದ್ದೀನಿ. ಈ ಊಟ ಯಾಕೆ ಸೇರಲ್ಲ, ಅದು ಹೇಗೆ ನಮ್ಮ ದೇಹವನ್ನ ಆವರಿಸುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಮೇಡಮ್ ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಕೈಮದ್ದಿನ ಪೌಡರನ್ನ ಹಾಕಿದಾಗ ಊಟದ ಜೊತೆಯಲ್ಲಿ ಸೇರಿಸಿ ಹಾಕಿರ್ತಾರಲ್ಲ, ಆ ಊಟವನ್ನ ಯಾರಾದ್ರೂ ಮನುಷ್ಯ ಮಾಡಿದಲ್ಲಿ ಅದು ಸೀದಾ ಡೈರೆಕ್ಟ್ ಆಗಿ ಹೋಗಿ ಕರಳಿಗೆ ಸೇರ್ಕೊಳ್ಳುತ್ತೆ, ಕರಳಿಂದ ಹಾರ್ಟಿಗೆ ಕನೆಕ್ಟ್ ಆಗುತ್ತೆ. ಈ ನಮ್ಮ ಹೊಟ್ಟೆ ಭಾಗದಲ್ಲಿ ಸೇರ್ಕೊಂಡಿದ್ದ ಆದ್ಮೇಲೆ ಏನ್ ಮಾಡುತ್ತೆ ಅಂತ ಅಂದ್ರೆ, ಅದಕ್ಕೆ ಒಂದು ಪವರ್ ಬಂದಿರುತ್ತೆ, ಇಷ್ಟು ದಿವಸ ಅಂತೇಳಿ, ಐದ್ ದಿನ, ಒಂಬತ್ತು ದಿನ, ಇಪ್ಪತ್ತೊಂದು ದಿನ, ಐವತ್ತೊಂದು ದಿನ, ನಲ್ವತ್ತೆಂಟು ದಿನ, ಈ ತರ ಒಂದು ಮಂಡಲ ಅಂತ ಹೇಳಿ ಮಂತ್ರಮುಖಿಯಿಂದ ರೆಡಿ ಮಾಡಿ ಹಾಕಿರ್ತಾರಲ್ಲ. ಫಸ್ಟ್ ಏನಾಗುತ್ತೆ ಅಂತಂದ್ರೆ, ಆ ಪೌಡರ್ ಹಾಕಿದಾಗ ಆ ಕರುಳಿನ ಭಾಗದಲ್ಲೆಲ್ಲ ಹೋಗಿ ಅಂಟ್ಕೊಳ್ಳುತ್ತೆ. ನೀವು ಇವತ್ತು ಚೆನ್ನಾಗಿ ಊಟ ಮಾಡ್ತಿರ್ತೀರಾ, ಅದು ಹೋಗಿ ಅಂಟ್ಕೊಂಡಿದ್ದಾದ್ಮೇಲೆ ಇಷ್ಟು ದಿವಸ ಅಂತೇಳಿ ಟೈಮ್ ಇರುತ್ತೆ. ಆ ಒಂದು ದಿನದಿಂದ ನಿಮ್ಗೆ ಊಟನೇ ಸೇರಲ್ಲ. ಊಟ ನೋಡಿದ್ರೆ ವಾಕ್ಲಿಕ್ಕೆ ಬರುವಂಥದ್ದು, ಒಂದು ತುತ್ತೇನಾದ್ರು ತಿಂದ್ರೆ ಸಾಕು ಹೊಟ್ಟೆ ತುಂಬ್ದಂಗೆ ಅಂತೇಳಿ ಅನ್ಸೋವಂಥದ್ದು, ವಿಪರೀತವಾಗಿರ್ತಕ್ಕಂಥ ತೇಗು ಬರೋದಕ್ಕೆ ಶುರುವಾಗುತ್ತೆ. ಈ ತರದ ಒಂದು ಸಮಸ್ಯೆ ಉಂಟಾಗ್ತಾ ಹೋಗುತ್ತೆ. ಅದು ಫೆವಿಕಲ್ ತರ ಅಂಟ್ಕೊಂಡಿರುತ್ತೆ. ಅದಾದ್ಮೇಲೆ ಸ್ವಲ್ಪ ದಿನ ಕಳೆದಿದ್ದಾದ್ಮೇಲೆ ಚಿಕ್ಕ ಚಿಕ್ಕ ಹುಳಗಳೆಲ್ಲ ಆಗುತ್ತೆ. ಆ ಹುಳ ಕರಳನ್ನ ಕಚ್ಚೋದಕ್ಕೆ ಶುರು ಮಾಡುತ್ತೆ. ಆಗ ಬ್ಲಡ್ ಔಟ್ ಆಗುತ್ತೆ, ಒಂದೊಂದೇ ಪಾಯಿಂಟ್ ಬ್ಲಡ್. ಆ ಬ್ಲಡ್ ಔಟ್ ಆಗ್ತಿದ್ದಂಗೆ ಗಡ್ಡೆ ಆಗುತ್ತೆ, ಬೆಂಕಿ ಉಂಡೆ ತರ. ಅವಾಗ್ಲೇನೆ ನಿಮ್ಗೆ ಹೊಟ್ಟೆನಲ್ಲೆಲ್ಲ ಹುರಿ ಹುರಿ ಸಂಕಟ ಆಗೋದು, ಹೊಟ್ಟೆ ಇಳಿದಂಗಾಗೋದು, ಹೊಟ್ಟೆ ಗಡಗಡ ಅಂತೇಳಿ ನಡ್ಗೋದು, ಈ ತರ ಎಲ್ಲ ಆಗೋದಕ್ಕೆ ಶುರು ಆಗುತ್ತೆ. ಕೆಲವೊಬ್ಬರು ಅನ್ಭವಿಸ್ತಾರಲ್ಲ, ಆ ನೋವು ಯಾರಿಗೂ ಬೇಡ, ಅಷ್ಟು ನೋವು ತಿಂತಾ ಇರ್ತಾರೆ. ಅದೇ ಪ್ರಕಾರವಾಗಿ ಆ ಒಂದು ಬೆಂಕಿ ಉಂಡೆ ಆಗುತ್ತಲ್ಲ, ಆಗ ನಾವೇನಾದ್ರೂ ಡಾಕ್ಟರ್ ಹತ್ರ ಹೋದಾಗ ಗ್ಯಾಸ್ಟ್ರಿಕ್ ಆಗಿದೆ ಅಂತೇಳಿ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸ್ ಅದೆಲ್ಲ ಕೊಡ್ತಾರೆ. ಮತ್ತೆ ಕೆಲವೊಂದು ರಿಪೋರ್ಟಲ್ಲಿ ಯಾವುದೇ ಕಾರಣಕ್ಕೂ ಅದು ಕಾಣಿಸೋದಿಲ್ಲ, ಅಷ್ಟು ಪವರ್ಫುಲ್ ಆಗಿ ರೆಡಿ ಮಾಡಿ ಹಾಕಿರ್ತಾರೆ. ಯಾವ ಒಂದು ಸ್ಕ್ಯಾನಿಂಗ್ ರಿಪೋರ್ಟಲ್ಲೂ ಕೂಡ ಕಾಣಿಸೋದಿಲ್ಲ. ಕೆಲವರೆಲ್ಲ ಏ ಇದೆಲ್ಲ ಸುಳ್ಳು ಅಂತೇಳಿ ಅಂತೇಳಿ ಅನ್ಬೋದು, ಆದ್ರೆ ಅನ್ಭವಿಸೋರ್ಗೆ ಗೊತ್ತಾ ಆ ನೋವು ಏನು ಅಂತೇಳ್ಬಿಟ್ಟು. ನೋಡಿ, ಈ ತರದ ಒಂದು ಸಮಸ್ಯೆ ಉಂಟಾಗ್ತಾ ಉಂಟಾಗ್ತಾ ಇದ್ರ ರಿಲೇಟೆಡ್ ಆಗಿರ್ತಕ್ಕಂಥ ಕಾಯಿಲೆಗಳೆಲ್ಲ ಶುರುವಾಗ್ತಾ ಹೋಗುತ್ತೆ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂತ ಅಂದ್ರೆ, ಈ ಕಾಯಿಲೆಗಳು ಶುರು ಆಗ್ತಿದ್ದಂಗೆ ಕೆಲವೊಂದು ಅಂಗಾಂಗಗಳಲ್ಲೆಲ್ಲ ತೊಂದರೆಗಳು ಆಗೋದಕ್ಕೆ ಶುರು ಆಗುತ್ತೆ. ಕೆಲವು ಟೈಮಲ್ಲಿ ಏನ್ ಗೊತ್ತಾ, ನಾವು ಟ್ರೀಟ್ಮೆಂಟ್ ಕೊಟ್ರು ಕೂಡ ಆ ಒಂದು ಏನು ಅಂಗಾಂಗ ಡ್ಯಾಮೇಜ್ ಆಗಿರುತ್ತೋ ಅದಕ್ಕೆ ನಾವು ಮದ್ದು ಮಾಡೋದಕ್ಕೆ ಆಗೋದಿಲ್ಲ. ಅದು ಮೀರೋಕ್ಕಿಂತ ಮುಂಚೆ ಯಾರು ಬಂದು ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೊಳ್ತಾರೋ, ಮೈಂಡ್ ಸೆಟ್ ಮಾಡ್ಕೋಬೇಕು. ಮೇನ್ ಏನಪ್ಪ ಅಂತ ಅಂದರೆ ಮೈಂಡ್ ಸೆಟ್ ಮಾಡಿಕೊಂಡು ಕರೆಕ್ಟು ಟ್ರೀಟ್ಮೆಂಟ್ ತಗೋಬೇಕು. ನಾ ಏನು ಹೇಳ್ತೆ ಅದು ಫಾಲೋ ಮಾಡೋದಲ್ಲಿ ಕಂಪ್ಲೀಟಾಗಿ ಹುಷಾರಾಗ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.